Hi friends, ಎಲ್ಲರಿಗೂ ನಮಸ್ಕಾರ. Welcome back to my channel SS Fashion Tech. Friends, ಇವತ್ತಿನ ವಿಡಿಯೋದಲ್ಲಿ ಲಾಸ್ಟಿಗೆ ಬ್ಲೌಸೆಲ್ಲ ಹೊಲ್ದಾದ್ಮೇಲೆ ಏನೇನು ಚೆಕ್ ಮಾಡಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಬ್ಲೌಸ್ ಹೊಲ್ದಾದ್ಮೇಲೆ ನಾವು ಕಸ್ಟಮರಿಗೆ ಹಾಗೆ ಕೊಟ್ಟು ಕಳಿಸ್ಬಿಟ್ರೆ ಅವರು ಮನೆಗೆ ಹೋದಾಗ ನಮಗೆ ಕನ್ಫ್ಯೂಷನ್ ಆಗ್ತಾ ಇರುತ್ತೆ, ಅಯ್ಯೋ ಅವರಿಗೆ ಸರಿ ಆಗುತ್ತೋ ಇಲ್ವೋ, ಮತ್ತು ಪರ್ಫೆಕ್ಟ್ ಆಗಾದರೆ ಮಾತ್ರ ಅವ್ರು ನಮಗೆ ಬ್ಲೌಸ್ ಅನ್ನೋದು ಕೊಡ್ತಾರೆ, ಇಲ್ಲ ಅಂತ ಅಂದರೆ ಅವರು ಕೊಡಲ್ಲ. ಹಾಗಾಗಿ ನಾವು ಫಸ್ಟೇ ಇದನ್ನೆಲ್ಲ ಚೆಕ್ ಮಾಡಿ ಕಳಿಸಿದರೆ ಅವರು ನಮಗೂ ಕೂಡ ಒಂದು ಕಾನ್ಫಿಡೆನ್ಸ್ ಅನ್ನೋದು ಇರುತ್ತೆ, ಇಲ್ಲ ಅದು ಪಕ್ಕ ಕರೆಕ್ಟಾಗಿ ಕುತ್ಕೊಳ್ಳುತ್ತೆ. ಆಮೇಲೆ ಅವರು ಕೂಡ ಇಷ್ಟಪಟ್ಟು ನಮಗೆ ಬ್ಲೌಸ್ಗಳನ್ನು ಕೊಡೋದಕ್ಕೆ ಬರ್ತಾರೆ. ಹಾಗಾಗಿ ಬಿಗಿನರ್ಸ್ ಏನಿದ್ದೀರಾ ಅವರು ಬ್ಲೌಸ್ ಎಲ್ಲ ಹೊಲ್ದಾದ್ಮೇಲೆ ಯಾವ ರೀತಿ ಬ್ಲೌಸನ್ನು ಚೆಕ್ ಮಾಡಬೇಕು, ಅಳತೆ ಬ್ಲೌಸ್ ಕೊಟ್ಟಿರ್ತಾರಲ್ವ ಅದನ್ನು ಮತ್ತು ಹೊಲ್ದಿರುವಂಥ ಬ್ಲೌಸನ್ನು ಯಾವ ರೀತಿ ನಾವು ಚೆಕ್ ಮಾಡ್ಕೋಬೇಕು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಫಸ್ಟು ನಾವು ಇಲ್ಲಿ ಬ್ಲೌಸ್ ಏನು ಇದು ನೋಡಿ, ಇದು ಅಳತೆ ಬ್ಲೌಸು. ಈ ಒಂದು ಅಳತೆ ಬ್ಲೌಸ್ ಪ್ರಕಾರ ಇದು ಪರ್ಫೆಕ್ಟಾಗಿದೆಯಾ ಅಂತ ನಾವೀಗ ಚೆಕ್ ಮಾಡಬೇಕು. ಫಸ್ಟು ನಾವು ಯಾವಾಗಲೂ ಫುಲ್ಲು ಲೆಂತ್ ಏನಿದೆ ಬ್ಯಾಕ್ ಸೈಡೇ ಚೆಕ್ ಮಾಡಬೇಕು ಯಾವಾಗಲೂ. ಸೊ ಇದನ್ನು ನೋಡಿ ಬ್ಯಾಕ್ ಸೈಡು ಫಸ್ಟು ಚೆಕ್ ಮಾಡ್ಕೊಳ್ಳೋಣ. ಬ್ಯಾಕ್ ಸೈಡ್ ಏನೇನು ಬರುತ್ತೆ ಚೆಕ್ ಮಾಡೋದು ಅಂತ ಈಗ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಇದು ಏನಿದೆ ನೋಡಿ, ಪರ್ಫೆಕ್ಟಾಗಿ ಜೋಡಿಸ್ಕೋಬೇಕು ಈ ರೀತಿ. ಈ ಹೊಲಿಗೆ ಏನಿದೆ ಇದನ್ನು ಈ ರೀತಿ ಮಿಡ್ಡು ಈ ರೀತಿ ಇಟ್ಕೋಬೇಕು. ಸೊ ಇದು ಅಷ್ಟೇ ನೋಡಿ, ಇಲ್ಲೇನು ಬ್ಯಾಕ್ ಸೈಡ್ ಇದು ಬಂದಿದೆ ಈ ರೀತಿ, ಇಲ್ಲೂ ಕೂಡ ಸೇಮ್ ಹೊಲಿಗೆ ಏನು ಬಂದಿದೆ ಈ ರೀತಿ ಇಟ್ಕೊಬೇಕು. ಅದಕ್ಕಿಂತ ಮುಂಚೆ ನೀವು ಫಸ್ಟು ಐರನ್ ಮಾಡ್ಕೊಂಬಿಡಿ. ಬ್ಲೌಸ್ ಏನಿದೆ ಅಳತೆ ಬ್ಲೌಸು ಮತ್ತು ಈ ಹೊಲ್ದಿರೋ ಬ್ಲೌಸ್ ಏನಿದೆ ಐರನ್ ಮಾಡಿಕೊಂಡ್ರೆ ನಿಮಗೆ ಅಳತೆ ಚೆಕ್ ಮಾಡ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ. ನೋಡಿ, ಇದು ಪರ್ಫೆಕ್ಟಾಗಿ ಬ್ಯಾಕ್ ಸೈಡು ಏನಿದೆ ಬಂದಿದೆ. ಇದು ನೋಡಿ ಬ್ಯಾಕ್ ಸೈಡ್ ಇದು ನೋಡಿ, ಇದು ಪರ್ಫೆಕ್ಟಾಗಿ ಬಂದಿದೆ. ಸೊ ಈಗ ಫುಲ್ಲು ಲೆಂತ್ ಪರ್ಫೆಕ್ಟಾಗಿದೆ ಅಂತ ಆಯಿತು. ಈಗ next deep. So back side deep same ಇಡೋದಕ್ಕೆ ಹೇಳಿರ್ತಾರೆ. ಸೊ ಅವಾಗ ನೀವು ಇಲ್ಲಿ ಒಂದ್ಸಲಿ ಇಟ್ಬಿಟ್ಟು ಎರಡು ಸೇಮ್ ಶೋಲ್ಡರ್ ಏನಿದೆ ಇದನ್ನು ಸೇಮು ಈ ರೀತಿ ಇಟ್ಕೋಬೇಕು. ಇಟ್ಕೊಂಬಿಟ್ಟು ಇಲ್ಲಿ ನೀವು ಒಂದ್ಸಲಿ ನೋಡ್ಕೊಳ್ಳಿ, ಇಲ್ಲ ಅಂದರೆ ಇಲ್ಲಿಂದ ಇಲ್ಲಿಗೆ ಗ್ಯಾಪ್ ಏನಿದೆ ಇದನ್ನು ನೋಡಿಕೊಂಡ್ರು ಸಾಕು, ಗೊತ್ತಾಗುತ್ತೆ. ನೋಡಿ ಪರ್ಫೆಕ್ಟಾಗಿ ಮ್ಯಾಚ್ ಆಗ್ತಾ ಇದೆ. ಸೊ ಇದು ಅಷ್ಟೇ ವಿಡ್ತು, ನೆಕ್ ವಿಡ್ತು ಕೂಡ ಪರ್ಫೆಕ್ಟಾಗಿ ಇದ್ರ ಮೇಲೆ ನೀಟಾಗಿ ಕುತ್ಕೋಬೇಕು. ಅದೇ ರೀತಿ ಇಲ್ಲಿ ಸೈಡ್ ಏನಿದೆ ಈ ಒಂದು ಬ್ಲೌಸು ಆರ್ಮ್ ಏನಿದೆ ಇಲ್ಲಿಂದ ಸೊ ಇಲ್ಲಿಗೆ ಪರ್ಫೆಕ್ಟಾಗಿ ಮಡ್ಚಿದ್ರೆ ಮಾತ್ರ ನಿಮಗೆ ಪರ್ಫೆಕ್ಟಾಗಿ ಬರುತ್ತೆ ನೋಡಿ. ಸೊ ಈ ರೀತಿ ಚೆಕ್ ಮಾಡ್ಕೊತ ಹೋಗ್ಬೇಕು. ನೀವು ಬ್ಯಾಕ್ ಸೈಡ್ ಏನೇನು ಚೆಕ್ ಮಾಡ್ಕೊಬೇಕು ಅನ್ನೋದು ಗೊತ್ತಾದರೆ ನಿಮಗೆ ಪರ್ಫೆಕ್ಟಾಗಿ ಗೊತ್ತಾಗುತ್ತೆ. ನೋಡಿ ಫ್ರೆಂಡ್ಸ್, ಇದು ಪರ್ಫೆಕ್ಟಾಗಿ ಸೈಡ್ ಕೂಡ ಪರ್ಫೆಕ್ಟಾಗಿ ಇದೆ, ಎರಡು ಕೂಡ ಪರ್ಫೆಕ್ಟಾಗಿ ಮ್ಯಾಚ್ ಆಗ್ತಾ ಇದೆ.
ಸೊ ಈಗ ನೆಕ್ಸ್ಟು ಈ ಶೋಲ್ಡರ್ ಪಟ್ಟಿ ಏನಿದೆ ಇದು ಕೂಡ ಚೆಕ್ ಮಾಡ್ಕೋಬೇಕು. ಸೊ ಇದು ಕೂಡ ಪರ್ಫೆಕ್ಟಾಗಿ ಬಂದಿದೆ ನೋಡಿ. ಇದು ಹೊಲಿಗೆ ಏನಿದೆ ಇದು ಪರ್ಫೆಕ್ಟಾಗಿ ಬಂದಿದೆ. ನೆಕ್ಸ್ಟ್ ಇಲ್ಲಿ ನಾವು ಆರ್ಮ್ ಹೋಲ್ ಏನಿದೆ ಅದನ್ನು ಚೆಕ್ ಮಾಡ್ಕೋಬೇಕು. ಸೊ ಇದನ್ನು ನಾವು ಇಲ್ಲಿ ಕರೆಕ್ಟಾಗಿ ಇಟ್ಕೊಬೇಕು, ಜಾಯಿಂಟ್ ಮಾಡಿಕೊಂಡು. ಅಳತೆ ಬ್ಲೌಸ್ ಏನಿದೆ ಕೆಳಗಡೆ ಇಟ್ಕೊಳ್ಳಿ. ಸೊ ಈಗ ಇದನ್ನು ನಾವು ಐರನ್ ಮಾಡ್ಕೊಂಬಿಟ್ರೆ ನೀಟಾಗಿ ಬೇಗ ಬೇಗ ಚೆಕ್ ಮಾಡ್ಕೊಳ್ಳೋಕ್ಕೆ ಈಸಿ ಆಗುತ್ತೆ. ಸೊ ನೋಡಿ, ಇದು ಪರ್ಫೆಕ್ಟಾಗಿ ಬರ್ತಾ ಇದೆ. ಸೊ ನೋಡಿ ಫ್ರೆಂಡ್ಸ್, ಎಲ್ಲೂ ಕೂಡ ಹೆಚ್ಚು ಕಡಿಮೆ ಅನ್ನೋದು ಇಲ್ಲ. ಇಷ್ಟು ಬ್ಯಾಕ್ ಸೈಡ್ ಆಯಿತು. ಮತ್ತು ಇದು ಬ್ಯಾಕ್ ಸೈಡಲ್ಲೂ ಕೂಡ ಕೆಲವರಿಗೆ ಫ್ಯಾಟ್ ಇದ್ದಾಗ ಇದು ಹಿಂದ್ಗಡೆ ಏನಿದೆ ವೇಸ್ಟು ಅದು ಜಾಸ್ತಿ ಇರುತ್ತೆ, ಫ್ರಂಟ್ ಸೈಡು ವೇಸ್ಟು ಕಡಿಮೆ ಇರುತ್ತೆ. ಸೊ ಅದನ್ನು ಕೂಡ ನೀವು ಚೆಕ್ ಮಾಡಿಕೊಂಡ್ರೆ ಒಳ್ಳೆಯದು ಒಂದ್ಸಲಿ. ಸೊ ನೋಡಿ, ಇದೇನಿದೆ ಬ್ಯಾಕ್ ಸೈಡು ಇಲ್ಲಿಂದ ಚೆಕ್ ಮಾಡ್ಕೊತಾ ಇದ್ದೀನಿ. ಸೊ ನೋಡಿ ಫ್ರೆಂಡ್ಸ್, ಇದು ಟಕ್ಸು ಟಕ್ಸು ಮ್ಯಾಚ್ ಆಗಿದೆ. ಸೊ ಮತ್ತು ಇದು ಕೂಡ ಪರ್ಫೆಕ್ಟಾಗಿ ಬರ್ತಾ ಇದೆ ನೋಡಿ. ಎರಡು ಕೂಡ ಹೊಲಿಗೆ ಏನಿದೆ ಮ್ಯಾಚ್ ಆಗಬೇಕಿದು. ಸೊ ಆ ರೀತಿನೇ ನೀವು ಹೊಲಿಬೇಕು. ಹಾಗಾಗಿ ಅಳತೆ ಬ್ಲೌಸಲ್ಲಿ ಟಕ್ಸು ಎಷ್ಟು ಇಂಚಿಗೆ ಹಿಡ್ದಿದ್ದೀರಾ ಅದೆಲ್ಲ ಪರ್ಫೆಕ್ಟಾಗಿ ನೋಡಿಕೊಂಡು ನೀವು ಹೊಲಿದ್ರೆ ನೆಕ್ಸ್ಟು ನೀವು ಈಗ ಫೈನಲ್ಲಾಗಿ ಚೆಕ್ ಮಾಡಿದಾಗಲೂ ಅಷ್ಟೇ ಕರೆಕ್ಟಾಗಿ ಬರ್ತಾ ಇರುತ್ತೆ. ಆಮೇಲೆ ಇಲ್ಲಿ ಫುಲ್ಲು ಒಂದ್ಸಲಿ ಕೆಳಗಡೆ ವೇಸ್ಟ್ ಏನಿದೆ ಇದನ್ನು ಕೂಡ ನಾವು ಚೆಕ್ ಮಾಡ್ಕೊಳ್ಳೋಣ. ಬ್ಯಾಕ್ ಸೈಡು ಕೂಡ ಚೆಕ್ ಮಾಡ್ಕೊಂಡ್ವಿ ಅಲ್ವಾ, ಅದೇ ರೀತಿ ಇಲ್ಲೂ ಕೂಡ ಈ ಪಟ್ಟಿಗಳು ಏನಿದಾವೆ ಎರಡು ಪಟ್ಟಿ ಇದು ಚೆಕ್ ಮಾಡ್ಕೋಬೇಕು. ಸೊ ನೋಡಿ, ಇಲ್ಲಿ ಹೊಲಿಗೆ ಇಲ್ಲಿದೆ ಅಲ್ವಾ ಇದ್ರದ್ದು. ಸೊ ಇದ್ರದ್ದು ಹೊಲಿಗೆ ಇಲ್ಲಿ ಮ್ಯಾಚ್ ಆಗ್ತಾ ಇದೆ. ಸೊ ಈ ರೀತಿ ಹೊಲಿಗೆ ಅನ್ನೋದು ಕರೆಕ್ಟಾಗಿ ಮ್ಯಾಚ್ ಆಗಬೇಕು, ಅವಾಗ ಅದು ಪರ್ಫೆಕ್ಟ್ ಆಗಿದೆ ಅಂತ ಒಂದ್ಸಲಿ ಫುಲ್ಲು ಇದನ್ನು ಕೆಳಗಡೆ ಈ ರೀತಿ ಇಟ್ಕೊತ ಹೋಗ್ಬೇಕು ಫ್ರೆಂಡ್ಸ್. ನಿಮಗೆ back side front side variation ಇದ್ದರೆ ಕೆಲವ್ರದ್ದು ಅವಾಗ ಪಟ್ಟಿ ಪಟ್ಟಿ ಮ್ಯಾಚ್ ಮಾಡ್ಕೊಳ್ಳಿ, ಮತ್ತು ಬ್ಯಾಕ್ ಸೈಡ್ ಬ್ಯಾಕ್ ಸೈಡ್ ಮ್ಯಾಚ್ ಮಾಡ್ಕೊಳ್ಳಿ. ಸೊ ನೀವು ಈಕ್ವಲ್ ಆಗಿ ನಾಲ್ಕು ಕಡೆನೂ ಕರೆಕ್ಟಾಗಿ ಡಿವೈಡ್ ಮಾಡ್ಕೊಂಡಿದ್ದೀರಾ ಅಂದರೆ ಈ ರೀತಿ ಕೆಳಗಡೆ ಒಂದ್ಸಲಿ ಚೆಕ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೋಡಿ, ಪರ್ಫೆಕ್ಟಾಗಿ ಇದು ಬಂದಿದೆ. ಸೊ ಈಗ ಬ್ಯಾಕ್ ಸೈಡಿಂದು ಆಯಿತು. ನೆಕ್ಸ್ಟು ನಾವು ಫ್ರಂಟ್ ಸೈಡಿಂದು ಚೆಕ್ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಇದು ಏನಿದೆ ಇದನ್ನು ನೀಟಾಗಿ ಇಟ್ಕೋಬೇಕು. ಯಾಕಂದರೆ ಮುಂದ್ಗಡೆ ಪಟ್ಟಿ ಅವೆಲ್ಲ ಏನಿದೆ ಇದೇ ಮೇಯ್ನು ಬಸ್ಟ್ ಪಾಯಿಂಟು ಅವೆಲ್ಲ ಏನಿದೆ ಅದಕ್ಕೆ ಪರ್ಫೆಕ್ಟಾಗಿ ಕೂರ್ಬೇಕಂದ್ರೆ ಅದು ನಾವು ಕರೆಕ್ಟಾಗಿ ಹೊಲ್ದಿರಬೇಕು. ಸೊ ನೋಡಿ, ಈಗ ಇದು ಅಳತೆ ಬ್ಲೌಸ್ ಅಲ್ವಾ, ಈಗ ನಾವಿಲ್ಲಿ ಇದನ್ನು ಕೂಡ ಸೇಮ್ ಈ ರೀತಿ ಇಟ್ಕೊಬೇಕು. ನೋಡಿ, ಇದೇನಿದೆ ಇದನ್ನು ನಾವು ಈ ರೀತಿ ಇಟ್ಕೊಬೇಕು ಇಲ್ಲಿ.
ಈ ಟಕ್ಸ್ ಏನಿದೆ ಇದನ್ನು ನೀಟಾಗಿ ಇಟ್ಕೊಂಡ್ಬಿಟ್ಟು ಒಂದ್ಸಲಿ ಇದನ್ನು ಇಲ್ಲಿ ಚೆಕ್ ಮಾಡ್ಕೋಬೇಕು. ಎರಡು ಕೂಡ ಅದು ಕರೆಕ್ಟಾಗಿ ಮ್ಯಾಚ್ ಅಂತ ಆದರೆ ನಿಮಗೆ ಪರ್ಫೆಕ್ಟಾಗಿ ಗೊತ್ತಾಗುತ್ತೆ ನೋಡಿ. ಅದಕ್ಕೆ ಐರನ್ ಅನ್ನೋದು ಕೂಡ ಕರೆಕ್ಟಾಗಿ ಮಾಡ್ಕೋಬೇಕು. ನೋಡಿ, ಇಲ್ಲಿಂದ ಪರ್ಫೆಕ್ಟಾಗಿ ಇಲ್ಲಿ ಬಂದಿದೆ. ಮತ್ತು ಇದು ಕೂಡ ಪರ್ಫೆಕ್ಟಾಗಿ ಇದೇನಿದೆ ಟಕ್ಸು ಇಲ್ಲಿವರೆಗೂ ಕರೆಕ್ಟಾಗಿ ಬರಬೇಕು. ನೋಡಿ ಫ್ರೆಂಡ್ಸ್, ಕರೆಕ್ಟಾಗಿ ಇಲ್ಲಿ ಹೊಲಿಗೆ ಏನಿದೆ ಮ್ಯಾಚ್ ಆಗ್ತಾ ಇದೆ. ಮತ್ತು ಇದು ಪಟ್ಟಿ ಏನಿದೆ ಎರಡು ಕೂಡ ಪರ್ಫೆಕ್ಟಾಗಿ ಬಂದಿದೆ. ಲೆಂತ್ ಅನ್ನೋದು ಫ್ರಂಟ್ ಸೈಡು ಅಷ್ಟೇ ಕರೆಕ್ಟಾಗಿ ಬಂದಿದೆ. ಸೊ ಈಗ ನಾವು ಚೆಸ್ಟ್ ಏನಿದೆ ಇದನ್ನು ಚೆಕ್ ಮಾಡ್ಕೋಬೇಕು.
ಹೊಲ್ದಿರೋ ಬ್ಲೌಸ್ ಏನಿದೆ ಇದನ್ನು ಫಸ್ಟು ನೀಟಾಗಿ ಜೋಡಿಸ್ಕೊಳ್ಳೋಣ ಫ್ರೆಂಡ್ಸ್.
ಈ ರೀತಿ ಇಟ್ಕೊಂಡು ಇದು ಕೂಡ ಏನಿದೆ, ಸೊ ಇದನ್ನು ಈ ರೀತಿ ಫೋಲ್ಡ್ ಮಾಡ್ಕೊಳ್ಳೋಣ. ಇಲ್ಲಿ ಫೋಲ್ಡ್ ಮಾಡಿಕೊಂಡು ಈ ರೀತಿ ಚೆಕ್ ಮಾಡ್ಕೊ. ನೋಡಿ, ಎರಡು ಕೂಡ ಸೇಮ್ ಇದೆ. ಇದು ಚೆಸ್ಟ್ ಏನಿದೆ ಅಪ್ಪರ್ ಚೆಸ್ಟು ಪರ್ಫೆಕ್ಟಾಗಿ ಬಂದಿದೆ, ಒಂದು ಪಾಯಿಂಟು ಕೂಡ ಹೆಚ್ಚು ಕಡಿಮೆ ಆಗಿಲ್ಲ. ಸೊ ಅದೇ ರೀತಿ ಮಿಡ್ಡು ಕೂಡ ನೀವು ಚೆಕ್ ಮಾಡ್ಕೋಬೋದು. ಇಲ್ಲೇನಿದೆ ಮಿಡ್ಡು, ಸೊ ಇದು ಕೂಡ ಪರ್ಫೆಕ್ಟ್ ಆಗಿದೆ ಅಂತಲೂ ಚೆಕ್ ಮಾಡ್ಕೋಬೋದು. ಯಾಕಂದರೆ ಹೆವಿ ಬಸ್ಟ್ ಇರೋರಿಗೆ ಎಲ್ಲದೂ ಕೂಡ ಪರ್ಫೆಕ್ಟಾಗಿರಬೇಕು. ಅಪ್ಪರ್ ಚೆಸ್ಟು ಕರೆಕ್ಟಾಗಿರಬೇಕು, ಮಿಡ್ ಚೆಸ್ಟು ಕರೆಕ್ಟಾಗಿರಬೇಕು. ಸೊ ಎಲ್ಲದೂ ಪರ್ಫೆಕ್ಟಾಗಿದ್ದರೆ ಮಾತ್ರ ಅದು ಅಳತೆ ಬ್ಲೌಸ್ ಪ್ರಕಾರ ಹೊಲಿದಾಗ ಅವರಿಗೆ ಪರ್ಫೆಕ್ಟಾಗಿ ಕೂರುತ್ತೆ. ಸೊ ನೋಡಿ, ಇದು ಹೊಲಿಗೆ ಏನಿದೆ ಪರ್ಫೆಕ್ಟಾಗಿ ಕೂರ್ತಾ ಇದೆ. ಸೊ ನೆಕ್ಸ್ಟು ಫ್ರಂಟ್ ನೆಕ್ಕು ಏನಿದೆ ಅದು ಕೂಡ ಒಂದ್ಸಲ ಚೆಕ್ ಮಾಡಿ. ಇಲ್ಲ ಗುಂಡಿ ಪಟ್ಟಿ ಏನಿದೆ ಇದು ಪರ್ಫೆಕ್ಟಾಗಿ ಇಲ್ಲಿಂದ ಇಲ್ಲಿಗೆ ಪರ್ಫೆಕ್ಟಾಗಿ ಬಂದಿದೆ ಅಂತ ಆದಮೇಲೆ ನೀವು ಗುಂಡಿ ಪಟ್ಟಿ ಏನಿದೆ ಅದನ್ನು ಚೆಕ್ ಮಾಡ್ಕೋಬೇಕು. ಸೊ ನೋಡಿ, ಕರೆಕ್ಟಾಗಿ ಈ ತುದಿಯಿಂದ ಈ ತುದಿಗೆ ಇಟ್ಕೊಳ್ಳಿ. ಸೊ ನೋಡಿ, ಪರ್ಫೆಕ್ಟಾಗಿ ಬಂದಿದೆ. ಸೊ ಎರಡು ಕೂಡ ಮ್ಯಾಚ್ ಆಗ್ತಾ ಇರೋದ್ರಿಂದ ನಿಮಗೆ ಒಂದು ಕಾನ್ಫಿಡೆನ್ಸ್ ಬರುತ್ತೆ, ಇಲ್ಲ ಇದು ಕರೆಕ್ಟಾಗಿ ಕೂರುತ್ತೆ ಅಂತ. ಸೊ ನೋಡಿ, ಬ್ಯಾಕ್ ಸೈಡು ಮತ್ತು ಫ್ರಂಟ್ ಸೈಡು ಯಾವ ರೀತಿ ಚೆಕ್ ಮಾಡಬೇಕು ಅಂತ ತಿಳಿಸ್ಕೊಟ್ಟಿದ್ದೀನಿ. ಆಮೇಲೆ ಸ್ಲೀವ್ ಅಷ್ಟೇ, ಸ್ಲೀವ್ ಲೆಂತು ಕೂಡ ನೀವು ಒಂದ್ಸಲಿ ಚೆಕ್ ಮಾಡ್ಕೊಳೋದು ಒಳ್ಳೆಯದು. ಸೊ ಒಂದೊಂದ್ಸಲಿ ಒಂದೊಂದು ಥರ ಹೇಳಿರ್ಬೋದು, ಯಾಕಂದರೆ ಕೆಲವರು ಒಂದ್ಸಲಿ ಶಾರ್ಟ್ ಬೇಕು ಅಂದಿರ್ತಾರೆ, ಕೆಲವರು ಅದೆಷ್ಟಿದೆ ಅಷ್ಟೇ ಪರ್ಫೆಕ್ಟಾಗಿ ಬರಬೇಕು ಅಂತ ಹೇಳಿರ್ತಾರಲ್ವ, ಆವಾಗ ನೀವು ಇದನ್ನು ಈ ರೀತಿ ಚೆಕ್ ಮಾಡ್ಕೊಬೇಕು. ನೋಡಿ, ಇದು ಹೊಲಿಗೆ ಅನ್ನೋದು ಇಲ್ಲಿದೆ. ಈಗ ಇದು ಕೂಡ ಎಡ್ಜು.
ನೋಡಿ, ಪರ್ಫೆಕ್ಟಾಗಿ ಮ್ಯಾಚ್ ಆಗ್ತಾಯಿದೆ. ಸೊ ಈ ಆರ್ಮೋಲು ಮತ್ತು ಇದು ಸ್ಲೀವು ಮತ್ತು ಇದು ಅಷ್ಟೇ, ಈ ಒಂದು ಕೆಳಗಡೆ ಏನಿದೆ ಆರ್ಮ್ ರೌಂಡು ಇದು ಕೂಡ ಪರ್ಫೆಕ್ಟಾಗಿ ಮ್ಯಾಚ್ ಆಗ್ತಾಯಿದೆ. ಸೊ ಈ ರೀತಿ ಯಾವಾಗಲೂ ನೀವು ಚೆಕ್ ಮಾಡ್ಕೊಂಬಿಟ್ರೆ ನಿಮಗೆ ಒಂದು ಕಾನ್ಫಿಡೆನ್ಸ್ ಇರುತ್ತೆ. ಸೊ ಆಮೇಲೆ ಚೆಕ್ ಮಾಡ್ಬೇಕಾದ್ರೆ ನೀವೇನಾದರೂ ಮರ್ತು ಬಿಟ್ಟಿದ್ರೆ ಅದು ಕೂಡ ನೆನಪಾಗಿ ನೀವು ಮತ್ತೆ ರೀ ಸ್ಟಿಚ್ ಅನ್ನೋದು ಮಾಡ್ಕೋಬೋದು. ಏನಾದರೂ ಬಿಟ್ಟೋಗಿದ್ರೆ ಇಲ್ಲಿ ಅಕಸ್ಮಾತ್ ಕೆಲವರು ಒಳಗಡೆ ಬ್ರಾ ಪಟ್ಟಿ ಹಾಕೋದು ಹೇಳಿರ್ತಾರೆ, ಅಳತೆ ಬ್ಲೌಸಲ್ಲಿ ಇದ್ದರೆ ಓಕೆ ನೆನಪಾಗುತ್ತೆ. ಅಕಸ್ಮಾತು ನೆನಪಾಗಲಿಲ್ಲ ಅಂತಂದರೆ ನೀವು ಆ ಟೈಮಲ್ಲಿ ನೆನಪಾಗುತ್ತೆ. ಸೊ ಎಲ್ಲ ರೀತಿ ಚೆಕ್ ಮಾಡ್ಕೊಂಡ್ಮೇಲೆ ನಿಮಗೆ ಕೊಡೋದಕ್ಕೆ ಸರಿಯಾಗುತ್ತೆ. ಇಲ್ಲ ಅಂತಂದರೆ ನಿಮಗೆ ಒಂದು ಕಾನ್ಫಿಡೆನ್ಸ್ ಏನಿದೆ ಅದು ತುಂಬ ಲೋ ಹೋಗುತ್ತೆ. ಹಾಗಾಗಿ ಮೊದಲೇ ನೀವು ಚೆಕ್ ಮಾಡಿಬಿಟ್ಟು ಕೊಟ್ಟು ಕಳಿಸಿ. ಅವಾಗ ಅವರು ವೇರ್ ಮಾಡಿದಾಗ ಅವ್ರಿಗೂ ಕೂಡ ತುಂಬ ಖುಷಿ ಆಗುತ್ತೆ. ಸೊ ಇಲ್ಲ ಅಂತಂದರೆ ಕಂಪ್ಲೇಂಟ್ ಬಂತು ಒಂದ್ಸಲಿ ಅಂತಂದರೆ ಅವರು ಕೊಡೋದಕ್ಕೆ ಹಿಂದೆ ಮುಂದೆ ಮಾಡ್ತಾರೆ. ಹಾಗಾಗಿ ಅಳತೆ ಬ್ಲೌಸ್ ಅನ್ನೋದು ಕೊಟ್ಟಾಗ ನೀವು ಕೊನೆಯಲ್ಲಿ ಒಂದ್ಸಲಿ ಚೆಕ್ ಮಾಡೋದು ಒಳ್ಳೆಯದು. ಸೊ ಯಾರ್ಯಾರಿಗೆ ಈ ವಿಡಿಯೋ ಇಷ್ಟ ಆಯಿತು, ಪ್ಲೀಸ್ ಫ್ರೆಂಡ್ಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಇನ್ನು ಒಳ್ಳೊಳ್ಳೆಯದು ವೀಡಿಯೋಸ್ಗಳನ್ನೆಲ್ಲ ನಾನು ನನ್ನ ಚಾನಲಲ್ಲಿ ಹಾಕಿದ್ದೀನಿ. ಯಾರಾದರೂ ಫಸ್ಟ್ ಟೈಮು ನನ್ನ ಚಾನಲ್ನ ವೀಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸ್ಕಿಪ್ ಮಾಡದೆ ವೀಡಿಯೋಸ್ನ ನೋಡಿ, ಹಳೆವು ಕೂಡ ನೋಡಿ. ಒಳ್ಳೊಳ್ಳೆ ಟಿಪ್ಸು ಎಲ್ಲ ಟ್ರಿಕ್ಸು ಪ್ರತಿಯೊಂದು ತಿಳಿಸ್ಕೊಟ್ಟಿದ್ದೀನಿ. ನೋಡಿ, ಪೈಪಿಂಗ್ ಏನಿದೆ ಇದ್ರ ಬಗ್ಗೆನೂ ತಿಳಿಸ್ಕೊಟ್ಟಿದ್ದೀನಿ. ಸೊ ಅದನ್ನು ಕೂಡ ನೀವು ಚೆಕ್ ಮಾಡ್ಕೋಬೋದು.
Thank you for watching.